ತುದಿ ಭಾಗದಲ್ಲಿ ಏನು ಕ್ಯಾಮ್ರಾ ಮತ್ತೆ ಲೈಟ್ ಇದೆ, ಈ ಭಾಗವನ್ನು ನಾವು ಪೇಷಂಟಿನ ಬಾಯಿ ಮುಖಾಂತರವಾಗಿ ಅನ್ನನಾಳ, ತದನಂತರ ಹೊಟ್ಟೆಗೆ ಹೋಗಿ ಮತ್ತೆ ಸಣ್ಣ ಕರುಳನ್ನು ನೋಡುವಂಥದ್ದು ಇರುತ್ತೆ. ಈ ಕ್ಯಾಮ್ರಾ ಮತ್ತೆ ಲೈಟ್ ಸೋರ್ಸಿನಿಂದಾಗಿ ಇಮೇಜಸ್ ಈ ಪ್ರೊಸೆಸರ್ ಮುಖಾಂತರ ಕ್ಯಾಪ್ಚರ್ ಆಗುತ್ತೆ. ಸೊ ಅದ್ರ ಮೂಲಕ ನಾವು ರೋಗಿ ಇರ್ತಕ್ಕಂಥ ಯಾವ ತೊಂದರೆಗಳು ಏನಿದೆ ಅದನ್ನ ನಾವು ನೋಡುವಂಥದ್ದಾಗ್ತದೆ. ಮತ್ತೊಂದು ಮುಖ್ಯ ಕಾರಣ ಎಂಡೋಸ್ಕೋಪಿ ಮಾಡಲಿಕ್ಕೆ ಅಂತಂತಂದ್ರೆ ಈ ಫಾರಿನ್ ಬಾಡಿ. ಫಾರಿನ್ ಬಾಡಿ ಅಂದರೆ ಮಕ್ಕಳು ಕಾಯಿನ್ ನುಂಗುವಂಥದ್ದು ಅಥವಾ ಬ್ಯಾಟ್ರಿ ಸೆಲ್ ನುಂಗುವಂಥದ್ದು ಇಂಥದ್ದೇನಾದ್ರು ಆದಾಗ, ಅಥವಾ ಅನ್ ಅನ್ನೋಯಿಂಗ್ಲಿ ಏನೋ ಒಂದು ಕಾಯಿನ್ ನುಗ್ಗಿರೋವಂಥದ್ದು ಈಗೇನಾರು ಆದಾಗ ಇಮಿಡಿಯೇಟ್ ಆಗಿ ನಾವು ಎಂಡೋಸ್ಕೋಪಿ ಮಾಡಿ, ಅಂದರೆ ಆರು ಗಂಟೆ ತನಕ ಅದು ಅನ್ನನಾಳ ಹೊಟ್ಟೆಲಿ ಇರ್ತದೆ, ತದನಂತರವಾಗಿ ಅದು ಮುಂದೆ ಹೋಗಿರುವಂಥ ಸಾಧ್ಯತೆ ಇರುತ್ತೆ. ಸೊ ಕಾಯಿನ್ ಪೊಸಿಷನ್ ಎಲ್ಲಿದೆ ಅಂತ ನೋಡಲಿಕ್ಕೆ ಬೇಸಿಕಲಿ ಒಂದು ಎಕ್ಸ್ರೇ ಮತ್ತು ಹೊಟ್ಟೆದೊಂದು ಎಕ್ಸ್ರೇ ಮಾಡಿಕೊಂಡು ಅದು ಪೊಸಿಷನ್ ನೋಡಿಕೊಂಡು ಎಂಡೋಸ್ಕೋಪಿ ಮಾಡಿ ಅದು ಮುಖಾಂತರವಾಗಿ ನಾವು ಆ ಫಾರಿನ್ ಬಾಡಿ ಅಂದರೆ ಕಾಯಿನ್ ನುಂಗಿದ್ರೆ ಕಾಯಿನ್ನ ಅಥವಾ ಬ್ಯಾಟ್ರಿನ ತೆಗಿಯೋಕ್ಕೆ ಸಾಧ್ಯತೆ ಇರುತ್ತೆ. ಸೊ ಇದನ್ನು ಅಥವಾ ಕೆಲವರಿಗೆ ಈವನ್ ಈ ಊಟ ಮಾಡಿದಾಗ ಬೋನ್ ಪೀಸು ಗಂಟ್ಲಲ್ಲಿ ನುಂಗಿರ್ತಕ್ಕಂಥದ್ದು ಈ ರೀತಿ ಆಗಿರ್ತಕ್ಕಂಥದ್ದನ್ನು ಸಹ ನಾವು ಎಂಡೋಸ್ಕೋಪಿ ಮಾಡಿ ಅದನ್ನು ತೆಗಿಲಿಕ್ಕೆ ಸಾಧ್ಯ.